ಏಯ್ ಮಾತಾಡಲೇ ಬೋಳಿ ಮಗನೇ.
ಏನ್ ಹೇಳು ಸೊಳ್ಳೆ ಮಗನೇ, ಇದು ನಮ್ ಭಾಷೆ. ಬೋಳಿ ಮಗ, ಬಾಂಡ್ಲಿ ನನ್ ಮಗ. ನೈಟ್ ಸೊಳ್ಳೆ ಕಾಟ, ಬೆಳಗ್ಗೆ ಈ ಬೋಳಿ ಮಗಳು ಕಾಟ. ಮಂಜಣ್ಣನ ತಲೆ ಮತ್ತು ಚಂದ್ರನ ಮುಖ ಎರಡು ಸೇಮ್ ಐತಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಮ್ ಭಾಷೆ ಕೇಳಿದ್ರೆ ನಿಗ್ ರೊಕ್ಕ ಹೊಕ್ಕಿಯಾ? ಬೇಡ, ಸುಮ್ನೆ ಇರು.
ಹೇ ಗಾಂಡು, ಹೇ ಗಾಂಡು, ಮಹಾಭಾರತದಲ್ಲಿ ಶಿಶುಪಾಲಂತರ 100 ತಪ್ಪು ಮಾಡುವವರೆಗೂ ಸಹಿಸಿಕೊಂಡಿರೋದಕ್ಕೆ ನಾನೇನು ಶ್ರೀಕೃಷ್ಣ ಅಲ್ಲ. ಅಗ್ನಿ, ಅಗ್ನಿ,
ಅಗ್ನಿ, ಸಗಣಿ. ಮನೆಯಲ್ಲಿ ನಮ್ಮವರ ಕಾಟ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಇವನು ಕಾಟ. ಮೀಶೋ ಸಾಯಿ ಕುಮಾರ್. ಒಂದು ಕಡೆ ಸಾಲ ಕೊಟ್ಟಿರೋದು ಕಾಟ ಆದ್ರೆ ಇನ್ನೊಂದು ಕಡೆ ಇವನು ಕಾಟ. ರೀಲ್ಸ್ ಮುಗ್ದಿದ್ಮೇಲೆ ಸತ್ತಿದ್ದಾನೋ ಬದುಕಿದ್ದಾನೋ ಪಾಪ. ಸಾಯಿ ಕುಮಾರ್, ನಾಯಿ ಕುಮಾರ್.
ಶ್ರೀಶೈಲಕ್ಕೆ ಹೋಗ್ತಾ ಇದೆಯಂತೆ, ನೆನಪಾಗ್ತಾ ಇಲ್ವಾ ನಾನು ನಿನಗೆ? ಹೋಗ್ಬೇಕಾದ್ರೆ ಹೇಳೋಗ್ಬೇಕಂತ ಅನಿಸ್ತಾ ಇಲ್ಲ. ಹೋದ ವರ್ಷ ಹೋಗ್ಬೇಕಾದ್ರೆ ನನಗೆ ಹೇಳೇ ಹೋಗಿದ್ಯಾ, ಈ ವರ್ಷ ಹೇಳಾರ್ದು ಹೋಗ್ತೀಯಾ?
ಏನೋ ಅಣ್ಣ, ತಲೆ ಮೇಲೆ ಶಾಗೆ ಹಾಕಿದ್ದೀರಾ? ಅಣ್ಣ ಜಾಸ್ತಿ ಅಳ್ಬೇಡ, ತಲೆ ಮೇಲೆ ಇರುವ ಮೂರ ಕುದಲ ಉದುರು ಹೋಗುತ್ತೆ. ಮೊದಲು ನೋವಲ್ಲಿ ಇದ್ದೀವಿ, ಈ ಬೋಳಿ ಮಕ್ಕಳು ಒಂದು ಕಾಟ. ಅಣ್ಣ ಮೊಬೈಲ್ ತುಂಬಾ ನೀನೇ ಇದೀಯಾ?
Thank you.
ಇನ್ನೂ ಕಿಪ್ಪಿದ್ದೆ ಮುಗ್ದಿಲ್ಲ, ಮತ್ತೊಬ್ಬ ಸ್ಟಾರ್ಟ್ ಮಾಡ್ದ.
ಇಂಗ್ಲಿಷ್ ಅಲ್ರಿ, ನಾನು ಇದನ್ನು ಮಾತಾಡ್ತಾನೆ ಚೀನಾನ. ಚೀನಾ ಹಮ್ಕೋ ಹಾಂಚ್ಕೋ ಹಂಬ ಚಿಕೋ ಚೀನಾ ಹಾ ಪುಂಗ್ ಚೋ ಹಾ ಚೀನಾ ಹಾ ಚುಂ ಕೋ ಯೂ ಕಾ ರೇ ಕೋ ಹಾಂಚ್ ಕೋ ಹಾಂಚ್ ಕೋ ಕೋ ಚೋನ್ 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 ಹುಡಿ ಟಾಂಗ್ ಚಿಕ್ ಟಾಂಗ್.
ಚೌ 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 ನಾಗ್ಯಾ ಚೌದಿ ಮಗ. ಚೌ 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 ನಾಗ್ಯಾ ಚೌದಿ ಮಗ. ಸಟ್ ಪಟ್ ಡುಮ್ ಡುಮ್ ಪಿಡಿಸ್ ಬಂತ ನೋಡ್ರೋ. ಕುಡುಪಳ್ಳಿ ಚೀನಾ ಹಳ್ಳಿ. ನಾನು ಮಾಡ್ತೀನಿ ಹಂಸೆ ಹಂ ಹಂ ಗುಮ್ಸೆ ಗುಮ್ ಗುಮ್. ಇಲಿಗೆ ಹುಟ್ಟಿದ್ದ ಕುಡುಪಲ್ಲಿ.
ಇವತ್ತಿನ ದಿವಸದಲ್ಲಿ ಹಾರ್ಟಿಗೆ ಬೆಲೆ ಇಲ್ಲ, ಬರೀ ಅಟ್ರಾಕ್ಷನ್ಗೆ ಬೆಲೆ.
ಅಲ್ವಾ?
ನಿಜಕ್ಕೆ ಬೆಲೆ ಇಲ್ಲ, ನಿನ್ನ ನಾಟಕಕ್ಕೆ ಬೆಲೆ. ಅಟ್ರಾಕ್ಷನ್ ಅಟ್ರಾಕ್ಷನ್ ಅಲ್ವಾ ಹಲ್ವಾ ಹಾರ್ಟ್ ಅಟ್ಯಾಕ್ ವಿಡಿಯೋ. ಅಕ್ಕ, ನೀನು ಡ್ರಾಮಾ ಕಂಪನಿಗೆ ಸೇರು, ಚೆನ್ನಾಗೇ ಇರುತ್ತೆ. ಅಡ್ರೆಸ್ ಹೇಳಿ ಬ್ರದರ್, ಡ್ರಾಮಾ ಕಂಪ್ನಿದು.
ನಾನು ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕವಿ, 9ನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಡ್ತೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಕೊಟ್ರ. ನೀವು ಪ್ರೋತ್ಸಾಹನೇ ಕೊಡಲಿಲ್ಲ ಅಂದರೆ ಏನೂ ತಂದು ಕೊಡೋಕ್ಕಾಗಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕವಿ ಕಾಗೆ ರಾಜ ಅಣ್ಣ ಪ್ರೋತ್ಸಾಹ ಕೇಳಕತ್ತಾನ, ಪ್ರೋತ್ಸಾಹ ಕೊಡ್ರು. ಕವಿ ಅಲ್ಲ, ಕಮಂಗಿ ನೀನು. ತಪ್ಪಾಯ್ತು, ನಾವು ಮೊಬೈಲ್ ತಗೊಂಡಿದ್ದು.